ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತು ಬೆಳಗ್ಗೆಯಿಂದ ಸಂಗೀತದ ರಸದೌತಣ ನಮ್ಮ ಲತಕ್ಕನ ಬಳಗ ಏನು ಬಂದಿದೆ, ಒಂದು 7-8 ಜನ ಎಲ್ಲರೂ ಹಾಡಿದ್ದೀರಿ, ಆನಂದ ಪಟ್ಟಿದ್ದೀರಿ. ನಿನ್ನೆ ಒಂದು ಹಾಡು ಹಾಡಿದ್ದೆ ಕುವೆಂಪು ಅವ್ರದ್ದು, ಅದರ ಅರ್ಥ ಆಗಿತ್ತು, ಎರಡು ನುಡಿ ಅರ್ಥ ಹೇಳಿದ್ದೆ, ಇನ್ನೆರಡು ನುಡಿ ಉಳಿದಿತ್ತು. ಮತ್ತೆ ಅದನ್ನೇ ಹೇಳಬೇಕು ಅನ್ನೋದು ಲತಾನ ಅಪೇಕ್ಷೆ ಇದೆ, ನೀವೆಲ್ಲ ಕೇಳಬೇಕು ಅಂತ ಹೇಳಿ. ಪ್ರಾಯಶಃ ನೀವು ಇದನ್ನು CD ಒಳಗಡೆ ಕೇಳಿದ್ರು ಕೇಳಿರಬಹುದು ಕೆಲವರು, ಅಥವಾ ತುಂಬ ಜನ ಕೇಳಿರ್ಲಿಕ್ಕಿಲ್ಲ. ಆ ಸತ್ತಿನಿಂದ ಸತ್ತಿನೆಡೆಗೆ, ತಮಸ್ಸಿನಿಂದ ಜ್ಯೋತಿಯೆಡೆಗೆ, ಮೃತ್ಯುವಿಂದ ಅಮೃತದೆಡೆಗೆ, ಅಂದರೆ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಆ ಮಂತ್ರವನ್ನು ಪ್ರಾರಂಭ ಮಾಡಿ ದೇವಿಯ ವರ್ಣನೆಯನ್ನು ಮಾಡಿದ್ದಾರೆ ಕುವೆಂಪು ಅವರು. ಕೊನೆಯ ಸಾಲಿನಲ್ಲಿ ಪೂರ್ಣಮದ ಪೂರ್ಣಮಿದಂ ಆ ಶ್ಲೋಕದ ಅರ್ಥ ಬರೋ ಹಾಗೆ ಹಾಡನ್ನು ಮುಗಿಸಿ ಓಂ ಶಾಂತಿ ಹೇಳ್ತಾರೆ. ವಿಶೇಷವಾದ ರೀತಿಯಲ್ಲಿ ಅದಕ್ಕೆ ಸಂಗೀತ ಸಂಯೋಜನೆ ಮಾಡಿದ್ದಾರೆ ನಮ್ಮ ಸುಗಮ ಸಂಗೀತಗಾರರು. ಪ್ರಾಯಶಃ ಪುತ್ತೂರು ನರಸಿಂಹನಾಯಕ್ ಮಾಡಿರ್ಬೋದು, ಅಥವಾ ಸಿ ಅಶ್ವಥ್ ಅವ್ರ ಕಲ್ಪನೆ. ಒಟ್ಟಾರೆ ಅದು ಕಾಜಾಣ ಅಂತ ಒಂದು CD, 4 ಸಿಡಿಗಳಿರ್ತಿದ್ವು ಅದರಲ್ಲಿ. ಅಲ್ಲಿ ಕುವೆಂಪು ಅವರ ಮನೆಗೆ ಹೋದರೆ, ಕುಪ್ಪಳ್ಳಿಗೆ ಹೋದರೆ ಅಲ್ಲಿ ಸಿಗ್ತಾ ಇತ್ತು. ಇವಾಗೆಲ್ಲ ಮೆಮೊರಿ ಕಾರ್ಡು, ಪೆನ್ ಡ್ರೈವ್ ಎಲ್ಲ ಮಾಡಿರ್ಬೋದು. ಅದರಲ್ಲಿ ಈ ಹಾಡು ನಾನು ಕೇಳಿ ಕಲ್ತ್ಕೊಂಡಿದ್ದೆ. ಆದರೆ ಪ್ರಾಕ್ಟೀಸ್ ಮಾಡಿದಾಗ ಬರೋಷ್ಟು ಚೆನ್ನಾಗಿ ಬರುತ್ತೋ ಇಲ್ಲ ಗೊತ್ತಿಲ್ಲ, ಯಾಕಂದರೆ ನಿನ್ನೆ ಮೊನ್ನೆಲ್ಲ ಪ್ರಾಕ್ಟೀಸ್ ಮಾಡಿಲ್ಲ. ಆದ್ರೆ ನಿನ್ನೆ ಹಾಡ್ಬಿಟ್ಟೆ, ಎರಡು ನುಡಿ ಅದರದ್ದು ಉಳಿದಿತ್ತು. ಇವತ್ತೊಂದು ಸಾರಿ ನಿಮಗೋಸ್ಕರ ಎಲ್ಲರ ಜೊತೆಗೆ ಹಾಡಿ ಅದನ್ನು ಮತ್ತೆ ಇನ್ನು ಎರಡು ನುಡಿದ ಅರ್ಥ ಅಥವಾ ನಾಲ್ಕು ನುಡಿದ ಸ್ವಲ್ಪ ಸ್ವಲ್ಪ ಅರ್ಥ ಹೇಳ್ಬಿಟ್ರೆ ಆ ಹಾಡು ಮುಗಿಯುತ್ತೆ. ಇವತ್ತು ಗಾಂಧಿ ಜಯಂತಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿ ಜೊತೆಗೆ ಲತಾ ಅವರು ಹುಟ್ಟಿದ ದಿನ ಸಾರ್ಥಕವಾಗಿ ಆಚರಣೆ ಆಗಿದೆ. ಎಲ್ಲರೂ ಆನಂದ ಪಟ್ಟಿದ್ದೀರಿ. ಅದೇ ಆನಂದದಲ್ಲಿ ಈ ಹಾಡನ್ನು ಕೇಳಿ ಇವತ್ತಿನ ಈ ಸತ್ಸಂಗ ಚಿಂತನಗೋಷ್ಠಿಯನ್ನು ಮುಕ್ತಾಯ ಮಾಡೋಣ. ಓಂ ಅಂದಾಗ ಎಲ್ಲರೂ ಒಟ್ಟಿಗೆ ಎರಡು ಸಾರಿ ಅಷ್ಟೇ, ಅದು ಲಯಬದ್ಧವಾಗಿ ಹೇಳಬೇಕು, ತುಂಬ ದೀರ್ಘವಾಗೂ ಇಲ್ಲ. ಅದು ನನ್ನ ಜೊತೆ ಓಂ ಹೇಳಿ, ಅದು ಪಲ್ಲವಿ ಬಂದಾಗ ಓಂ ಹೇಳೋದು ಅಷ್ಟೇ. ಅದು 5 ನುಡಿನೂ ಸತತವಾಗಿ ಬಂದ್ಬಿಡುತ್ತೆ. ಓ.
ಓ ಅಸತ್ತಿನಿಂದೆ ಸತ್ತಿನೆಡೆಗೆ, ತಮಸಿನಿಂದೆ ಜ್ಯೋತಿಯೆಡೆಗೆ, ಮೃತ್ಯುವಿಂದೆ ಅಮೃತದೆಡೆಗೆ ಕರೆದೊಯ್ಯುವ ತಾರಿಣಿ, ವಿದ್ಯೆಯಾಗಿ ಮುಕ್ತಿಯೀವ ಅವಿದ್ಯಾ ಪರಿಹಾರಿಣಿ, ಬಂಧನ ಭವತಾರಿಣಿ ನಮೋ. ಬೇಡ, ಪೆಟ್ಟಿಗೆ ಬೇಡ. ಬಂಧನ ಭವತಾರಿಣಿ ನಮೋ. ಸಕಲ ರಸಾನಂದ ಕಲಾಕ್ಷೇತ್ರ ರೂಪ ಧಾರಿಣಿ ನಮೋ ನಮೋ ನಮೋ. ಹೇ ತಮೋಹಾರಿಣಿ, ಹೇ ತಮೋಹಾರಿಣಿ. ಓ ಏಳು ಬ್ರಹ್ಮ ಹೃದಯ ಸಜ್ಞೆ, ರಸ ಋಷಿ ಕವಿ ಪ್ರಾಣ ಪದ್ಮೆ, ಹೇಳು ಎಲ್ಲ ಬಲ್ಲ ಜಾಣೆ ನಿಖಿಳ ಜಗ ಜೀವ ವೀಣೆ, ನೀನಿಲ್ಲದೆ ನಾನು ಕಾಣೆ ಸೃಷ್ಟಿಯ ಪರಮಾರ್ಥವ. ಓ ಪ್ರಾಚ್ಯ ಪಾಶ್ಚಾತ್ಯ ಔತ್ತರೇ ದಾಕ್ಷಿಣಾತ್ಯ ಸರ್ವಮಿಥ್ಯೆ ಪೂರ್ಣ ಸತ್ಯೇ, ಕಲಿಸು ಚಿದಾನಂದ ಚಿತ್ತೆ ಬಾಳ್ವೆಯ ಪುರುಷಾರ್ಥವ, ಕಲಿಸು ಚಿದಾನಂದ ಚಿತ್ತೆ ಬಾಳ್ವೆಯ ಪುರುಷಾರ್ಥವ. ಓ ಓ ಹೇ ಅನಕ್ಷರೇ, ಹುಟ್ಟುವಂದು ತಾಯಿಯಾದೆ ಹೊರೆಯುವಂದು ತೊಟಿಲಾದೆ, ಬೆಳೆಯುವಂದು ಗದ್ದೆ ತೋಟ ಸಹ್ಯಾದ್ರಿಯ ಚಲುವು ನೋಟ, ಭಾನು ಮುಗಿಲು ಬೆಟ್ಟ ಕಾಡು ಹುಲಿಯ ಬೀಡು ಹಕ್ಕಿ ಹಾಡು ಹೊಳೆಯ ಮಳೆಯ ಮಲೆಯ ನಾಡು. ನೂರು ರೂಪ ನೂರು ಭಾವಗಳಲ್ಲಿ ಕಾವ್ಯ ಬೋಧೆ, ಹೃದಯದಲ್ಲಿ ಸ್ಫುರಿಸುವಂತೆ ಪ್ರಕೃತಿ ಮಾತೆಯಾದೆ ದಿವ್ಯ ಸೃಷ್ಟಿ ರೂಪಿಣಿ. ಹೇ ಗುರು ಸ್ವರೂಪಿಣಿ, ಹೇ ಗುರು ಸ್ವರೂಪಿಣಿ. ಓ ಓ ಚಿದ್ರೂಪಿಣಿ ಭವತಾರಿಣಿ ಉತ್ತರೋತ್ತರೇ ಕವಿಯ ನೆತ್ತಿ ರಕ್ಷಿಸಲ್ಕೆ ಬಂದಳಿತ್ತ ದಕ್ಷಿಣಕ್ಕೆ ಶ್ರೀ ವಿವೇಕ ಪರಮಹಂಸ ದಕ್ಷಿಣೇಶ್ವರಿ. ಕಣ್ದೆರೆಯಿತು ಬೋಧನ ಗರಿಗದರಿತು ಸಾಧನ ಅಲೋಕ ಲೋಕ ಯಾತ್ರೆಯಾಯಿತು ದಿವ್ಯ ದರ್ಶನ. ಲಲಿತಾದ್ರಿಯ ಲಲಿತ ಸಂಗ ಚಾಮುಂಡಿಯ ರುದ್ರರಂಗ ಕರಂಜೆಯ ಜಲತರಂಗ ತಾವಾದುವು ವಿದ್ಯಾವಿಕೆ ಅಂತರಂಗ. ಭಾನಾದುದು ಭಗವಂತನ ಮಾನಸ ಚಿದ್ರೂಪ, ಭುವಿಯಾದುದು ಭಗವತಿಯ ಮೈತ್ರಿಯ ಮೃದ್ರೂಪ, ಜಗವೆಲ್ಲವೂ ತಾನಾದುದು ರಸಲೀಲಾರೂಪ. ರಸದೃಷ್ಟಿಗೆ ಬ್ರಹ್ಮಾಂಡವಿರುತ ಚಿನ್ಮಯ ಕಾವ್ಯಮಯ ಅನುಭಾವದ ವಿಜ್ಞಾನ ಅನ್ನವು ಆನಂದಮಯ. ಓ ಆಕಾಶದ ಆನಂತ್ಯದಿ ಹೇ ಅನಂತೇ ಕರಿಗೆದರಿದ ಖಗಚೇತನ ಚಿದಾನಂದ ಚಿತ್ತೇ, ಹಾರುತ್ತಿದೆ ಏರುತ್ತಿದೆ ಅಗ್ನಿಗೆ ಬಳಿ ಸಾರುತ್ತಿದೆ, ಸುಗಿಯದವೋ ಶೂನ್ಯತಿಗೆ ಮಮಕಾರದ ಚಿಕ್ಕೆ, ಕೃತ ಚಿನ್ಮಯ ಕ್ರತು ದೀಕ್ಷಿತೆ ನಿನ್ನಯ ಕೃಪೆಯಕ್ಕೆ, ಸಾಧನದಿ ಸಾಹಸಕ್ಕೆ ಸೋಲ ದೌರ್ಗಕ್ಕೆ, ಸಾಧನದಿ ಸಾಹಸಕ್ಕೆ ಸೋಲದ ಓಲ್ವೆಕ್ಕೆ, ಪೂರ್ಣತೆಯಿಂದೈ ತಂದಿ ಪೂರ್ಣ ಸೃಷ್ಟಿ, ಪೂರ್ಣತೆಯಂ ಪಡೆಯುವಂತೆ ಪೂರ್ಣ ಪುಷ್ಟಿ, ಅರವಿಂದದ ಓಲ್ ಅರಳಲೆ ಮಗೆ ಯೋಗ ಪೂರ್ಣ ದೃಷ್ಟಿ. ಓ ಶಾಂತಿ
ಶಾಂತಿ ಶಾಂತಿ.
ಹೀಗೆ ಈ ಹಾಡು ಮುಕ್ತಾಯ ಆಗುತ್ತೆ. ಅದ್ಭುತವಾದಂತಹ ಕಲ್ಪನೆ. ಪ್ರಾಯಶಃ ನನಗನ್ಸುತ್ತೆ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಭಾರತದಲ್ಲಿಯೇ ದೇವಿಯನ್ನ ಈ ರೂಪದಲ್ಲಿ ನೋಡಿರೋರು ತುಂಬ ಕಡಿಮೆ ಅಂತಾನೆ. ಕುವೆಂಪು ಒಬ್ಬರೇ ಇರ್ಬೋದೇನಪ್ಪ ಪ್ರಾಯಶಃ. ಅಷ್ಟು ಅದ್ಭುತವಾಗಿ ಇಲ್ಲಿ ದೇವಿ ಕಲ್ಪನೆಯನ್ನು ಕೊಡ್ತಾರೆ ನಮಗೆ. ಅಸತ್ತಿನಿಂದ ಸತ್ತಿನೆಡೆಗೆ ಆ ಶ್ಲೋಕ ಅಂತೂ ನಿಮ್ಗೆ ಅರ್ಥ ಆಗಿದೆ ಎಲ್ಲರೂ. ಅಂದರೆ ಸತ್ಯದಿಂದ ಅಸತ್ತಿನಿಂದ, ಅಂದರೆ ಅಶಾಶ್ವತವಾದದ್ರಿಂದ.
ಶಾಶ್ವತವಾದ ಕಡೆಗೆ, ತಮಸ್ಸಿನಿಂದ ಕತ್ತಲೆಯಿಂದ ಬೆಳಕಿನ ಕಡೆಗೆ, ಮೃತ್ಯುವಿನಿಂದ ಅಮೃತತ್ವದ ಕಡೆಗೆ ಸಾಗೋಣ. ಅದಕ್ಕೆ ಯಾರಪ್ಪ ಸಹಾಯ ಮಾಡೋಣ ಅಂದರೆ ದೇವಿ. ಅದು ಯಾವ ರೂಪದಲ್ಲಿ? ವಿದ್ಯೆಯ ರೂಪದಲ್ಲಿ. ಆ ಅಸತ್ತಿನಿಂದ ಸತ್ತಿನೆಡೆಗೆ, ತಮಸ್ಸಿನಿಂದ ಜ್ಯೋತಿಯೆಡೆಗೆ, ಮೃತ್ಯುವಿನಿಂದ ಅಮೃತದೆಡೆಗೆ ಕರೆದೊಯ್ಯುವ ತಾರಿಣಿ, ತಾರಿಣಿಯಿಂದ ದಾಟಿಸುವವಳು. ವಿದ್ಯೆಯಾಗಿ ಮುಕ್ತಿಯುವ ಅವಿದ್ಯಾ ಪರಿಹಾರಿಣಿ. ನಾನು ಹೇಳ್ತಾ ಇದ್ದೆ, ವಿದ್ಯೆ ಎನ್ನುವಂಥದ್ದು ಒಂಥರ ಅಲ್ಲ. ಸ್ಥೂಲವಾಗಿ ಎರಡು ರೀತಿ ವಿದ್ಯೆಯನ್ನು ಹೇಳ್ಬೋದು. ಒಂದು ಲೌಕಿಕ ವಿದ್ಯೆ, ಇನ್ನೊಂದು ಅಲೌಕಿಕ ವಿದ್ಯೆ. ಹೊಟ್ಟೆಪಾಡನ್ನು ಮಾಡ್ಕೊಳ್ತಕ್ಕಂಥದ್ದು, ನಮಗೆ ಅನ್ನವನ್ನು ದೊರಕಿಸಿಕೊಡುವ ನಮ್ಮ ಸ್ಕಿಲ್ ಏನಿದೆ ಅಥವಾ ಸರ್ಟಿಫಿಕೇಷನ್ ಏನಿದೆ ಅದೆಲ್ಲ ಲೌಕಿಕ ವಿದ್ಯೆ. ಆದರೆ ಅಲೌಕಿಕ ವಿದ್ಯೆ ಅಥವಾ ಆತ್ಮವಿದ್ಯೆಗೆ ಅದು ಸರ್ಟಿಫಿಕೇಷನ್ ಮಾಡೋಕ್ಕೆ ಬರಲ್ಲ. ಜೊತೆಗೆ ಅದನ್ನು ಇನ್ನೊಬ್ರು ಯಾರೋ ಕರುಣಿಸಕ್ಕೆ ಬರಲ್ಲ. ಗುರುವಿನ ಕರುಣೆಯಿಂದ ನಾವೇ ನಮ್ಮ ಸ್ವಪ್ರಯತ್ನದಿಂದ ಪಡ್ಕೋಬೇಕು. ಎರಡೂ ಬೇಕು. ಬರೀ ಸ್ವಪ್ರಯತ್ನದಿಂದನೂ ಆಗಲ್ಲ, ಬರೀ ಗುರು ಕರುಣೆ ಆಗ್ಬಿಡುತ್ತೆ, ಸ್ವಪ್ರಯತ್ನ ಮಾಡಲ್ಲ ಅಂದ್ರೆ ಅದು ಸಾಧ್ಯ ಇಲ್ಲ. ವಿದ್ಯೆಯಾಗಿ ಮುಕ್ತಿ ಅವಿದ್ಯಾ ಪರಿಹಾರಿಣಿ ಬಂಧನ ಭವತಾರಿಣಿ ನಮೋ. ಭವವನ್ನು ಪರಿಹರಿಸ್ತಕ್ಕಂಥ ಭವತಾರಿಣಿ. ಅದೇ ನೆನ್ನೆ ಹೇಳ್ತಾ ಇದ್ದೆ, ತಮ್ಮ ಮಗಳಿಗೂ ಕುವೆಂಪು ಅವರು ಭವತಾರಿಣಿ ಅಂತಲೇ ಹೆಸರಿಟ್ಟಿದ್ದಾರೆ. ಅಂದರೆ ಭವದಿಂದ ನನ್ನನ್ನು ದಾಟಿಸುವವಳು ಅನ್ನುವಂಥದ್ದು. ಆಮೇಲೆ ಸಕಲ ರಸಾನಂದ ಕ್ಷೇತ್ರ, ಸಕಲ ರಸಾನಂದ ಕಲಾಕ್ಷೇತ್ರ ರೂಪ ಧಾರಿಣಿ ನಮೋ. ಸಕಲ ಕಲೆಗಳು, ಸಕಲ ರಸಗಳು ಎಲ್ಲವೂ ಅವಳೇ. ಏಳು ಬ್ರಹ್ಮ ಹೃದಯ ಸಂಜ್ಞೆ, ಸರಸ್ವತಿಯನ್ನ ಉದ್ದೇಶಿಸಿ ಹೇಳ್ತಾ ಇದ್ದಾರೆ. ಬ್ರಹ್ಮನ ಹೃದಯದಲ್ಲಿ ಅಡಕವಾಗಿರುವ ಅಷ್ಟೇ ಅಲ್ಲ, ಬರೀ ಬ್ರಹ್ಮನ ಹೃದಯಕ್ಕೆ ಮುಗಿಸಲ್ಲ ಅವರು. ಏಳು ಬ್ರಹ್ಮ ಹೃದಯ ಸಂಜ್ಞೆ ರಸ ಋಷಿ ಕವಿ ಪ್ರಾಣ ಪದ್ಮೆ, ಅಂದರೆ ಕವಿಯ ಪ್ರಾಣ ಪದ್ಮದಲ್ಲೂ ನೀನೇ ಅಡಕವಾಗಿದೆಯಾ. ಏಳು ಅಂದರೆ ಎಚ್ಚರವಾಗು, ಹೇಳು ಎಲ್ಲ, ಹೇಳು ಅಂದರೆ ಎದ್ದೇಳು, ಹೇಳು ಟೆಲ್ ಮೀ ಅನ್ನೋ ಅರ್ಥ. ಹೇಳು ಎಲ್ಲ ಬಲ್ಲ ಜಾಣೆ, ನಿಖಿಲ ಜಗಜ್ಜೀವ ವೀಣೆ, ನೀನಿಲ್ಲದೆ ನಾನು ಕಾಣೆ ಸೃಷ್ಟಿಯ ಪರಮಾರ್ಥವ. ಅಂದರೆ ನೀನು ಜಾಗೃತ ಆಗ್ಲಾರ್ದೆ, ಕುಂಡಲಿನಿ ಶಕ್ತಿ ಅಂತಲೂ ಇಟ್ಕೋಬೋದು ಇದನ್ನು. ನೀನು ಜಾಗೃತ ಆಗ್ಲಾರ್ದೆ ನಾನೇನು ತಿಳ್ಕೊಳ್ಳೋಕೆ ಸಾಧ್ಯವಿಲ್ಲ. ಹೇಳು ಹೋ ಪ್ರಾಚ್ಯೆ, ಇದಂತೂ ಅದ್ಭುತವಾದ ಈ ಸಾಲುಗಳು. ಹೋ ಪ್ರಾಚ್ಯೆ ಪಾಶ್ಚಾತ್ಯೆ ಔತ್ತರೇ ದಾಕ್ಷಿಣಾತ್ಯೆ ಸರ್ವಮಿಥ್ಯೆ ಪೂರ್ಣ ಸತ್ಯೆ ಕಲಿಸು ಚಿದಾನಂದ ಚಿತ್ತೆ ಬಾಳ್ವೆಯ ಪುರುಷಾರ್ಥವ.
ಅಂದರೆ ಪ್ರಾಚ್ಯೆ ಅಂತ ನೆನ್ನೆ ಹೇಳಿದ್ದೆ. ಏನಂತ ಹೇಳಿದ್ದೆ? ಪ್ರಾಚ್ಯ ಅಂದರೆ ಪೂರ್ವ, ಪೂರ್ವ ಅಂದ್ರೆ ದಿಕ್ಕು, ದಿಕ್ಕನೇ ಇಲ್ಲಿ ಅದು.
ಪ್ರಾಚೀನ. ಮಧ್ಯೆ.
ಪ್ರಾಚ್ಯ ಅಂದ್ರೆ ಹಿಂದಿನ ಅಂತ ಆಗುತ್ತೆ, ಪ್ರಾಚೀನ ಅಂತ. ಆದ್ರೆ ಇಲ್ಲಿ ಓ ಪ್ರಾಚ್ಯ ಅಂದ್ರೆ ಪೂರ್ವದವಳು ನೀನೇ, ಪಾಶ್ಚಾತ್ಯೆ ಪಶ್ಚಿಮದವಳು ನೀನೇ, ಓ ಪ್ರಾಚ್ಯೆ ಪಾಶ್ಚಾತ್ಯ ಔತ್ತರೆ, ಔತ್ತರೆ ಅಂದ್ರೆ ಉತ್ತರದವಳು, ದಕ್ಷಿಣ ದಾಕ್ಷಿಣಾತ್ಯೆ ಸರ್ವ ಮಿಥ್ಯೆ, ಮಿಥ್ಯವಾದದ್ರಲ್ಲೂ ನೀನೇ, ಪೂರ್ಣ ಸತ್ಯೆ ಕಲಿಸು ಚಿದಾನಂದ ಚಿತ್ತೆ ಬಾಳ್ವೆಯ ಪುರುಷಾರ್ಥವ.
ಉತ್ತರ.
ಎರಡನೇ ನುಡಿ ಇಷ್ಟು ಅದ್ಭುತವಾಗಿದೆ. ಹೇ ಅನಕ್ಷರೇ, ಹುಟ್ಟು ಒಂದು ತಾಯಿಯಾದೆ, ಹೊರೆಯುವೊಂದು ತೊಟ್ಟಿಲಾದೆ, ಬೆಳೆಯುವೊಂದು ಗದ್ದೆ ತೋಟ, ಸಹ್ಯಾದ್ರಿಯ ಚಲುವು ನೋಟ, ಭಾನು ಮುಗಿಲು ಬೆಟ್ಟ ಕಾಡು, ಹುಲಿಯ ಬೀಡು ಹಕ್ಕಿ ಹಾಡು, ಹೊಳೆಯ ಮಳೆಯ ಮಲೆಯ ನಾಡು. ಇದೆಲ್ಲ ಅರ್ಥ ಆಗ್ಬಿಡುತ್ತೆ ನಿಮಗೆ. ಅಂದರೆ ನೀನು ಅನಕ್ಷರಳಾಗಿದ್ರೂ ಕೂಡ ತಾಯಿ, ನನಗೆ ಜನ್ಮ ಕೊಡೋದಕ್ಕೆ ತಾಯಿಯಾದೆ. ಅನಕ್ಷರ ಅಂದರೆ ಕಲಿಯ ಅಕ್ಷರ ಬರೆದವಳು ಅಂತ ಒಂದು ಅರ್ಥ. ಇನ್ನೊಂದು ಅಕ್ಷರ ಅಂದರೆ ಪರಮಾತ್ಮ, ಅನಕ್ಷರ ಅಂದರೆ ಶಕ್ತಿ, ಬದಲಾವಣೆ ಆಗ್ತಕ್ಕಂಥವಳು, ಸವೆತಕ್ಕೆ ಒಳಗಾಗೋದಿಲ್ಲ ಶಕ್ತಿ. ಅಂದರೆ ಇಲ್ಲಿ ಆ ಶಬ್ದ ಬಳಸಿದ್ದಾರೆ. ಹೇ ಅನಕ್ಷರೇ, ಹುಟ್ಟು ಒಂದು ತಾಯಿಯಾದೆ, ಹೊರೆಯುವೊಂದು ಕಾಪಾಡೋದಕ್ಕೆ ತೊಟ್ಟಿಲಾದೆ, ಬೆಳೆಯುವೊಂದು ಗದ್ದೆ ತೋಟ, ಸಹ್ಯಾದ್ರಿಯ ಚೆಲುವು ನೋಟ. ಶಿವಮೊಗ್ಗದವ್ರಿಗೆ ಇದೇನು ಹೇಳ್ಬೇಕಾಗಿಲ್ಲ ಅಲ್ವಾ, ಬಿಡಿಸಿ ಹೇಳ್ಬೇಕಾಗಿಲ್ಲ.
ಇಲ್ಲ.
ಬಾನು ಮುಗಿಲು ಬೆಟ್ಟ ಕಾಡು, ಹುಲಿಯ ಬೀಡು ಹಕ್ಕಿ ಹಾಡು, ಹೊಳೆಯ ಮಳೆಯ ಮಲೆಯ ನಾಡು. ನೂರು ರೂಪ ನೂರು ಭಾವಗಳಲ್ಲಿ ಕಾವ್ಯ ಬೋಧಿ, ಹೃದಯದಲ್ಲಿ ಸ್ಫುರಿಸುವಂತೆ ಪ್ರಕೃತಿ ಮಾತೆಯಾದೆ, ಭವ್ಯ ಸೃಷ್ಟಿ ರೂಪಿಣಿ ಹೇ ಗುರು ಸ್ವರೂಪಿಣಿ. ಅಂದರೆ ಅನಕ್ಷರೆಯಿಂದ ಶುರು ಮಾಡಿದ್ರು ಚರಣನ, ನುಡಿಯನ್ನ ಮುಕ್ತಾಯ ಮಾಡಿದ್ದಲ್ಲಿಗೆ ಗುರು ಸ್ವರೂಪಿಣಿ.
ಗುರು.
ಅದ್ಭುತವಾದಂತಹ ಕಲ್ಪನೆ. ಅಂದರೆ ಅನಕ್ಷರಳು ನೀನೇ, ಗುರು ಸ್ವರೂಪಗಳು ನೀನೇ. ನೂರು ರೂಪ ನೂರು ಭಾವಗಳಲ್ಲಿ ಕಾವ್ಯ ಬೋಧೆ, ಹೃದಯದಲ್ಲಿ ಸ್ಫುರಿಸುವಂತೆ ಪ್ರಕೃತಿ ಮಾತೆಯಾದೆ, ಭವ್ಯ ಸೃಷ್ಟಿ ರೂಪಿಣಿ ಹೇ ಗುರು ಸ್ವರೂಪಿಣಿ. ಮುಂದೆ ಮೂರನೇ ನುಡಿಯಲ್ಲಿ ವರ್ಣನೆ ಮಾಡ್ತಾರೆ. ಚಿದ್ರೂಪಿಣಿ ಭವತಾರಿಣಿ ಉತ್ತರೋತ್ತರೆ, ಕವಿಯ ನೆತ್ತಿ ರಕ್ಷಿಸಲ್ಕೆ ಬಂದಳಿತ್ತ ದಕ್ಷಿಣಕ್ಕೆ, ಶ್ರೀ ವಿವೇಕ ಪರಮಹಂಸ ದಕ್ಷಿಣೇಶ್ವರಿ. ಇದು ನಿಮ್ಗೆ ಅರ್ಥ ಆಗತ್ತೆ. ಚಿದ್ರೂಪಿಣಿ ಅಂದರೆ ಚಿತ್ತದಲ್ಲಿ ಅಡಕವಾಗಿರ್ತಕ್ಕಂಥವಳು ನೀನು, ಅಥವಾ ನಮ್ಮ ಚಿತ್ತ ಯಾವ ರೂಪವನ್ನು ಬಯಸುತ್ತೋ ಆ ರೂಪದಲ್ಲಿ ವ್ಯಕ್ತ ಆಗ್ತಕ್ಕಂಥವಳು ಚಿದ್ರೂಪಿಣಿ ಭವತಾರಿಣಿ, ಭವದಿಂದ ಪಾರು ಮಾಡ್ತಕ್ಕಂಥವಳು. ಉತ್ತರೋತ್ತರೆ, ಉತ್ತರಕ್ಕೆ ಉತ್ತರ ಅಂದರೆ ಅದು ಆಧ್ಯಾತ್ಮ ಸಹಸ್ರಾರ ಚಕ್ರದಲ್ಲಿ ಬರ್ತಕ್ಕಂಥದ್ದು. ಉತ್ತರೋತ್ತರೆ ಕವಿಯ ನೆತ್ತಿ ರಕ್ಷಿಸಲ್ಕೆ ಬಂದಳಿತ್ತ ದಕ್ಷಿಣಕ್ಕೆ, ಶ್ರೀ ವಿವೇಕ ಪರಮಹಂಸ ದಕ್ಷಿಣೇಶ್ವರಿ. ವಿವೇಕಾನಂದರು ರಾಮಕೃಷ್ಣ ಪರಮಹಂಸರನ್ನ ನೆನೆಸ್ತಾರೆ. ದಕ್ಷಿಣೇಶ್ವರಿ ಆಗಿದ್ದೆ ನೀನು, ಇಲ್ಲಿ ನನ್ನನ್ನು ಕಾಪಾಡೋಕ್ಕೋಸ್ಕರ ಇಲ್ಲಿಗೆ ಬಂದೆ. ಕುವೆಂಪು ಅವರು ಯುವಕರಾಗಿದ್ದಾಗ, ಅಂದರೆ ಕುಪ್ಪಳ್ಳಿ ಬಿಟ್ಟು ಶಿಕ್ಷಣ ಮುಗಿಸಿ ಮೈಸೂರಿಗೆ ಹೋದಾಗ ಕಾಲೇಜ್ ಓದ್ ಮುಗ್ದಿತ್ತು ಅಥವಾ ಕಾಲೇಜ್ ಟೈಮ್ಗೂ ಗೊತ್ತಿಲ್ಲ, ತುಂಬ ಅಸ್ವಸ್ಥರಾಗ್ತಾರೆ. ಎಷ್ಟರ ಮಟ್ಟಿಗೆ ಅಸ್ವಸ್ಥರಾಗ್ತಾರೆ ಅಂದರೆ ಉಳಿಯೋದೇ ಇಲ್ವೇನೋ ಅನ್ನೋ ಅಷ್ಟರ ಮಟ್ಟಿಗೆ. ಆವಾಗ ರಾಮಕೃಷ್ಣ ಆಶ್ರಮದ ಒಬ್ಬ ಗುರುಗಳು, ಅವ್ರ ಗುರುಗಳ ಹೆಸರು ನನಗೆ ಗೊತ್ತಿಲ್ಲ, ಪ್ರಾಯಶಃ ಆತ್ಮಸ್ಥಾನಂದ್ರ ಏನೋ ಇದೆ ಅವ್ರ ಹೆಸರು. ಅವರು ಇವ್ರನ್ನ ಗುರುತಿಸಿ ಕರ್ಕೊಂಬಂದು ಆರೈಕೆ ಮಾಡ್ತಾರೆ. ಆರೈಕೆ ಮಾಡಿ ಅವ್ರ ಕಾಯಿಲೆ ಪೂರ ಹುಷಾರಾಗೋ ತನಕ ಅದು ತಮ್ಮಲ್ಲೇ ಇಟ್ಕೊಂಡು ಹುಷಾರು ಮಾಡಿ ಕಳಿಸ್ಕೊಡ್ತಾರೆ. ಆವತ್ತಿನಿಂದ ಅವರು ಸಂಪೂರ್ಣವಾಗಿ ರಾಮಕೃಷ್ಣರ ಅನುಯಾಯಿಗಳಾಗ್ತಾರೆ. ಮತ್ತು ಕನ್ನಡಕ್ಕೆ ತುಂಬ ಅನುವಾದಗಳನ್ನು ಮಾಡ್ತಾರೆ. ಜೊತೆಗೆ ವಿವೇಕಾನಂದರು ಏನು ಧೀರ ಸನ್ಯಾಸಿ ಹಾಡಿದೆಯಲ್ಲ, ಅದ್ಭುತವಾದ ಅನುವಾದ, ಸನ್ಯಾಸಿ ಗೀತೆ, ಬಹಳ ಅದ್ಭುತವಾದಂಥ ಗೀತೆಯನ್ನು ಅವರು ವಿವೇಕಾನಂದರದ್ದು ಬರೆದಿರೋದನ್ನ ಅವ್ರು ಕನ್ನಡಕ್ಕೆ ಅನುವಾದ ಮಾಡ್ತಾರೆ.
ಹಾ, ಸನ್ಯಾಸಿ ಗೀತೆ.
ಪ್ರಾಯಶಃ ಅದು ಕನ್ನಡದಲ್ಲಿ ಅವ್ರಿಗಿಂತ ಚೆನ್ನಾಗಿ ಬಂದಿರ್ಬೋದೇನೋ, ಅಷ್ಟು ಚೆನ್ನಾಗಿ ಮಾಡಿದರು. ಆಮೇಲೆ ಚಿದ್ರೂಪಿಣಿ ಭವತಾರಿಣಿ ಉತ್ತರೋತ್ತರೆ ಕವಿಯ ನೆತ್ತಿ ರಕ್ಷಿಸಲ್ಕೆ ಬಂದಳಿತ್ತ ದಕ್ಷಿಣಕ್ಕೆ ಶ್ರೀ ವಿವೇಕ ಪರಮಹಂಸ ದಕ್ಷಿಣೇಶ್ವರಿ ಕಂಡೆರೆಯಿತು ಕೋಧನ ಗರಿಗೆದರಿತು ಸಾಧನ ಅಲೋಕ ಲೋಕ ಯಾತ್ರೆಯಾಯಿತು ದಿವ್ಯ ದರ್ಶನ. ಕೋಧನ ಅಂದರೆ ವಿಶೇಷವಾದ ಸಂಪತ್ತು ಅಂತ ಅರ್ಥ. ಅಂದರೆ ನಮ್ಮೊಳಗಡೆ ಇರುವ ಆತ್ಮ ಸಂಪತ್ತು ಅದು ಕಣ್ ತೆಗಿಬೇಕು. ಮೂರನೇ ಕಣ್ಣಿನ ದರ್ಶನ. ಕುವೆಂಪು ಒಬ್ಬ ಕೆ.ವಿ. ಪುಟ್ಟಪ್ಪ ಕುವೆಂಪು ಅಂತ ಒಬ್ಬ ದಾರ್ಶನಿಕ ಕವಿ ಆಗ್ಬೇಕಾದ್ರೆ ಆ ಆತ್ಮ ಸಂಪತ್ತು ಸ್ವಲ್ಪನಾದರೂ ಅವ್ರ ಅನುಭವಕ್ಕೆ ಬಂದರೆ ಸಾಧ್ಯ ಅದು. ಕಣ್ದೆರೆಯಿತು ಕೋಧನ ಗರಿಗೆದರಿತು ಸಾಧನ ಅಲೋಕ. ಅಲೋಕ ಅಂದರೆ ಆಧ್ಯಾತ್ಮ, ಲೋಕಕ್ಕೆ ಅತೀತವಾದದ್ದು. ಅಲೋಕ ಲೋಕಯಾತ್ರೆಯಾಯಿತು, ಆ ಲೋಕ ಈ ಲೋಕಕ್ಕೆ ಬಂತು, ಇಳಿತು. ಅಲೋಕ ಲೋಕ ಯಾತ್ರೆಯಾಯಿತು ದಿವ್ಯ ದರ್ಶನ. ಲಲಿತಾದ್ರಿಯ ಲಲಿತ ಸಂಘ ಚಾಮುಂಡಿಯ ರುದ್ರರಂಗ. ಚಾಮುಂಡಿ ಬೆಟ್ಟ, ಚಾಮುಂಡಿ ಬೆಟ್ಟಕ್ಕೆ ಇನ್ನೊಂದು ಹೆಸರೇನಿದೆ ಅಂದರೆ ಲಲಿತಾದ್ರಿ ಅಂತ. ಈಗಲೂ ನೀವು ಮೈಸೂರು ಕೇಳಿದ್ರೆ ಗೊತ್ತಾಗುತ್ತೆ ನಿಮಗೆ, ಲಲಿತಾದ್ರಿ ಅನ್ನೋದು ಅದಕ್ಕೆ ಇನ್ನೊಂದು ಹೆಸರು. ಲಲಿತಾದ್ರಿಯ ಲಲಿತ ರಂಗ, ಲಲಿತಾದ್ರಿಯ ಲಲಿತ ಸಂಘ, ಚಾಮುಂಡಿಯ ರುದ್ರರಂಗ, ಕಾರಂಜಿಯ ಜಲತರಂಗ. ಕಾರಂಜಿ ಕೆರೆ ಮೇಲೆ ಅವ್ರು ವಾಕಿಂಗ್ ಹೋಗ್ತಾ ಇದ್ರು ಕುವೆಂಪು ಅವರು, ಅದನ್ನು ತಗೊಂಡಿದ್ದಾರೆ. ಕಾರಂಜಿಯ ಜಲತರಂಗ ತಾವಾದು ವಿದ್ಯಾವಿಕೆ ಅಂತರಂಗ, ವಿದ್ಯೆ ಅಂತರಂಗದಲ್ಲಿ ಅದು ಒಳತೋರಿಸ್ತು. ಭಾನಾದುದು ಭಗವಂತನ ಮೈತ್ರಿಯ ಮೃದ್ರೂಪ, ಭುವಿಯಾದುದು ಭಗವತಿಯ ಮಾನಸ ಭಾನಾದುದು ಭಗವಂತನ ಮಾನಸ ಚಿದ್ರೂಪ, ಭುವಿಯಾದುದು ಭಗವತಿಯ ಮೈತ್ರಿಯ ಮೃದ್ರೂಪ. ಅಂದರೆ ಭಾನು ಭುವಿಗೆ ಭಗವಂತ ಭಗವತಿ ಅಂತ ಹೆಸರು ಕೊಡ್ತಾರೆ ಅವರು. ಅವೆರಡು ಕೂಡಿದು ರಸದೃಷ್ಟಿಗೆ ವಿಜ್ಞಾನ ಬ್ರಹ್ಮಾಂಡವೇ ಋತಚಿನ್ಮಯ ಕಾವ್ಯಮಯ. ಅಂದರೆ ರಸದೃಷ್ಟಿಗೆ ಯಾರು ವಿಶೇಷವಾದ ದೃಷ್ಟಿಯನ್ನು ಅಳವಡಿಸ್ಕೊಂಡು ಆ ದೈವಿ ದೃಷ್ಟಿಯಿಂದ ನೋಡ್ತಾರೋ ಅವರಿಗೆ ಈ ಬ್ರಹ್ಮಾಂಡವೇ ಒಂದು ಕಾವ್ಯಮಯ, ಬ್ರಹ್ಮಾಂಡನೇ ಒಂದು ಕಾವ್ಯವಾಗಿ ಕಾಣಿಸುತ್ತೆ. ಅನುಭವದ ವಿಜ್ಞಾನಕ್ಕೆ ಅನ್ನವೂ ಆನಂದಮಯ. ಅನ್ನ ಬೇಕಲ್ಲ ಶರೀರಕ್ಕೆ, ಅದಕ್ಕೆ ಅನುಭವದ ವಿಜ್ಞಾನ ಅನ್ನ ಅಂದರೆ ಪಂಚಕೋಶಗಳನ್ನು ಹೇಳ್ಬಿಡ್ತಾರೆ. ಇದರಲ್ಲಿ ಪಂಚಕೋಶಗಳನ್ನು ನಿರ್ದೇಶನ ಮಾಡಿದ್ದಾರೆ. ಆಕಾಶದ ಆನಂತ್ಯದಿ ಹೋ ಅನಂತೆ ಹೇ ಅನಂತೆ, ಗರಿಗೆದರಿದ ಖಗ ಚೇತನ ಚೇತನ ಚಿದಾನಂದ ಚಿತ್ತೆ, ಹಾರುತ್ತಿದೆ ಏರುತ್ತಿದೆ ಅಗ್ನಿಗೆ ಬಳಿ ಸಾರುತ್ತಿದೆ. ಅದಕ್ಕೆ ಆ ಕವನ ಸಂಕಲನಕ್ಕೆ ಅವರಿಟ್ಟ ಹೆಸರು ಅಗ್ನಿಹಂಸ. ಅಗ್ನಿ ಅಂದರೆ ಅಲ್ಲಿ ಆತ್ಮ ಅಗ್ನಿ, ಅಂದರೆ ಹೊರಗಿನ ಬೆಂಕಿ ಅಲ್ಲ, ಆತ್ಮಾಗ್ನಿ. ಆ ಹಂಸ, ಹಂಸ ಅಂದರೆ ಹಂ ಸ, ಉಸಿರಾಟದಲ್ಲಿ ಸೋಹಂ ಅಂತ ಬರ್ತದೆ. ಅದನ್ನೇ ಬಸವಣ್ಣವರು ದಾಸೋಹಂ ಅಂತ ಹೇಳಿದರು. ಅದನ್ನು ನಮ್ಮ ಋಷಿಗಳು ಪರಮಹಂಸರು, ರಾಮಕೃಷ್ಣ ಪರಮಹಂಸರು ತಂಡದವರು ಹಂಸ ಅಂತ ಕರೀತಾರೆ. ಆತ್ಮಹಂಸ ಅದು, ಅದಕ್ಕೆ ಅಗ್ನಿಹಂಸ ಅಂತ ಹೆಸರಿಟ್ಟರು. ಗರಿಗೆದರಿದ ಖಗಚೇತನ ಚಿದಾನಂದ ಚಿತ್ತೆ, ಹಾರುತ್ತಿದೆ ಏರುತ್ತಿದೆ ಅಗ್ನಿಗೆ ಬಳಿ ಸಾರುತ್ತಿದೆ. ಸುಗಿಯದ ಓಲ್ ಶೂನ್ಯತೆ ಈ ಮಮಕಾರದ ಚಿಕ್ಕೆ, ಋತ ಚಿನ್ಮಯ ಕ್ರತು ದೀಕ್ಷಿತೆ ನಿನ್ನಯ ಕೃಪೆಯಕ್ಕೆ. ನಿನ್ನ ಕೃಪೆಗಾಗಿ ನಾನು ಸಾಧನೆ ಮಾಡ್ತಾ ಇದ್ದೀನಿ, ನನ್ನ ಸಾಧನೆಗೆ ಅನುಕೂಲ ಮಾಡಿಕೊಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ಆಮೇಲೆ ಶೂನ್ಯತೆಗೆ ಕ್ರತು ಚಿನ್ಮಯ ಋತು ಚಿನ್ಮಯ ಕ್ರತು ದೀಕ್ಷಿತೆ ನಿನ್ನಯ ಕೃಪೆ, ಸಾಧನದಿ ಸಾಹಸಕ್ಕೆ ಸೋಲದ ಓಲ್, ಸೋಲದ ರೀತಿಯಲ್ಲಿ ನನ್ನ ಆತ್ಮರೆಕ್ಕೆಗಳು ನಿನ್ನ ಹತ್ರ ಹಾರೋದಕ್ಕೆ ಸೋಲಲಾರ ಆರದ ಹಾಗೆ ನನ್ನ ಕಾಪಾಡು. ಯಾಕೆ ಅಂದರೆ ಪೂರ್ಣತೆಯಿಂದ ಈ ತಂದಿ ಅಂದರೆ ಪೂರ್ಣಮದಂ ಪೂರ್ಣಮಿದಂ ಶುರುವಾಯ್ತು. ಪೂರ್ಣತೆಯಿಂದ ತಂದಿದೆಯಾ ಈ ಸೃಷ್ಟಿಯನ್ನು, ಪೂರ್ಣತೆಯನ್ನು ಪಡೆಯುವಂತೆ ಪೂರ್ಣ ಪುಷ್ಟಿ ಶಕ್ತಿಯನ್ನು ಪಡೆಯೋ ಹಾಗೆ ಕೊನೆಗೆ ಅದ್ಭುತವಾಗಿ ಒಂದು ಮುಕ್ತಾಯ ಮಾಡ್ತಾರೆ. ಅರವಿಂದದ ಓಲ್ ಅರಳಲೆ ಮಗೆ ಯೋಗ ಪೂರ್ಣ ದೃಷ್ಟಿ. ಅರವಿಂದದ ಓಲ್, ಅರವಿಂದದ ರೀತಿಯಲ್ಲಿ, ಅರವಿಂದ ಅಂದರೆ ಏನಂಗಂದ್ರೆ ತಾವ್ರೆ ಕಮಲ, ಅದಕ್ಕೆ ಅರವಿಂದ ಅಂತ ಹೆಸರು ಇದೆ. ಇಲ್ಲ ಅರವಿಂದರು ಅವಾಗ ಋಷಿಗಳು ಪ್ರಸಿದ್ಧಿ. ಅವಾಗ ಅರವಿಂದ್ರ ಹತ್ರ ಕುವೆಂಪು ಅವರು ಹೋಗಿ ಬಂದಿದ್ದಾರೆ, ಬೇಂದ್ರೆ ಅವರು ಹೋಗಿ ಬಂದಿದ್ದಾರೆ, ಎಲ್ಲರೂ ಅರವಿಂದ್ರ ದರ್ಶನ ಮಾಡಿ ಆಶೀರ್ವಾದ ಪಡ್ಕೊಂಡಿದ್ದಾರೆ, ಮಾತೆಯವರ ಆಶೀರ್ವಾದ ಪಡ್ಕೊಂಡಿದ್ದಾರೆ. ಅರವಿಂದದ ಓಲ್, ಅರವಿಂದರು ಹೇಗೆ ಅರಳಿದ್ರೋ ಅಥವಾ ಕಮಲ ಹೇಗೆ ಅರಳುತ್ತೋ ಹಾಗೆ ಅರಳಲೆಮಗೆ ಯೋಗ ಪೂರ್ಣ ದೃಷ್ಟಿ, ಪೂರ್ಣಯೋಗಿ. ಅರವಿಂದ ಪೂರ್ಣಯೋಗವನ್ನು ಪ್ರತಿಪಾದನೆ ಮಾಡ್ತಾರೆ, ಅದನ್ನೇ ಬರೆದಿದ್ದಾರೆ, ಪೂರ್ಣಯೋಗಿಗಳಂತ ಅವ್ರಿಗೆ ಕರೀತಾರೆ. ಹಾಗೆ ನಮ್ಮ ದೃಷ್ಟಿಯು ಕೂಡ ಪೂರ್ಣವಾಗಿ ಅರಳಲಿ ಅಂತ ತಿಳ್ಕೊಂಡು ಹಾರೈಸ್ತಾರೆ. ಇದಿಷ್ಟು ಈ ಪದ್ಯದ ಸಾರಾಂಶ.
ಸುಮ್ಮನೆ ನನಗೆ ಗೊತ್ತಿರೋ ಹಂಗೆ ಹೇಳಿದ್ದೀನಿ. ಬಹಳ ಅದ್ಭುತವಾದ ಪದ್ಯ ಇದು. ಆದರೆ ಇದನ್ನಿನ್ನೂ ಹೆಚ್ಚು ಹೆಚ್ಚು ನೀವು ಅದರ ಅಭ್ಯಾಸ ಮಾಡಿ ಲೌಕಿಕತೆಯಿಂದ ಅಲೌಕಿಕತೆಯ ಕಡೆಗೆ ಸಾಗುವುದು ಇದರ ದೃಷ್ಟಿ. ಎಲ್ಲರಿಗೂ ಧನ್ಯವಾದಗಳು ಕೇಳಿದ್ದಕ್ಕೆ. ಬಂದು ಈ ಕಾರ್ಯಕ್ರಮ ಅದ್ಭುತವಾದ ಎರಡು ಹಾಡು ಹಾಡಿದರು. ಶಿವರಾಜ ಆಶಾ ಅದ್ಭುತವಾಗಿ ಹಾಡಿದರು. ರಾಮಕೃಷ್ಣರನ್ನ ಕುರಿತಾಗಿ ನಮ್ಮ ಕನ್ನಡದಲ್ಲೇ ಬರೆದಿರ್ಬೋದು ಆ ಹಾಡುಗಳನ್ನು. ಮೊದಲಿಗೆ ಕನ್ನಡಿಗರೇ ಬರೆದಿರ್ಬೇಕು ಅಂತ ಕಾಣುತ್ತೆ.
ರಾಮಕೃಷ್ಣ ಅಂತ.
ಹಾಂ,
ಫಸ್ಟ್.
ನೋಡಿರಣ್ಣ ಇರೋದು ಅದು ಬೆಂಗಾಲಿಲಿತ್ತು,
ಬೆಂಗಾಲಿ ಅನುವಾದ ಮಾಡಿ,
ಬೆಂಗಾಲಿದೆ ಅದು ಟ್ರಾನ್ಸ್ಲೇಷನ್ ಕನ್ನಡದಲ್ಲಿ
ಟ್ರಾನ್ಸ್ಲೇಟ್ ಮಾಡಿದ್ದಾರೆ.
ಹಾಂ ಹಾಂ ಅನುವಾದ
ಬಂದಿದೆ.
ಇದು ಕುವೆಂಪು ಬರೆದಿರೋದು, ಭರತ ಖಂಡದ ಕುವೆಂಪು ಬರೆದಿರೋದು.
ಮಾಡಿರ್ತಕ್ಕಂಥದ್ದು ಕುವೆಂಪು ಅವರು ಬರೆದಿರೋದನ್ನ ಹಾಡಿದ್ದಾರೆ. ಅವರೆಲ್ಲರಿಗೂ ಎಲ್ರಿಗೂ ಶುಭವಾಗಲಿ ಅಂತ ಹಾರೈಸಿ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಸರ್ವರಿಗೂ ಶರಣ ಶರಣ.